ನಮ್ಮ ಕರ್ನಾಟಕ ರಾಜ್ಯ ಇದೆಯಲ್ಲ, ಕನ್ನಡ ನಾಡು. ಕರ್ನಾಟಕ ರಾಜ್ಯ ನೋಡಲು ಯಾವ ಆಕಾರದಲ್ಲಿದೆ ಅಂದ್ರೆ ಗೋಡಂಬಿ ಆಕಾರದಲ್ಲಿದೆ. ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವಂತ ಕರ್ನಾಟಕ ರಾಜ್ಯ. ಪ್ರಾಚೀನ ಕಾಲದಲ್ಲಿ ಕನ್ನಡ ನಾಡನ್ನು ಏನಂತ ಕರೀತಿದ್ರು ಅಂದ್ರೆ ಕರುನಾಡು ಅಂತ ಕರೀತಿದ್ರು. ಪ್ರಾಚೀನ ಕಾಲದಲ್ಲಿ ಕರ್ನಾಟಕ ರಾಜ್ಯವನ್ನ ಕರುನಾಡು ಅಂತ ಕರೀತಿದ್ರು. ಕರು ನಾಡು ಅಂತ ಕರೀತಿದ್ರು. ಕರು ಎಂದರೆ ಕಪ್ಪು, ನಾಡು ಎಂದರೆ ಪ್ರದೇಶ. ಕಪ್ಪು ಮಣ್ಣಿನಿಂದ ಕೂಡಿದ ಪ್ರದೇಶವೇ ಕನ್ನಡ ನಾಡು. ಕರು ಅಂದ್ರೆ ಕಪ್ಪು, ನಾಡು ಎಂದರೆ ಪ್ರದೇಶ. ಕಪ್ಪು ಮಣ್ಣಿನಿಂದ ಕೂಡಿದ ನಾಡು, ಕಪ್ಪು ಮಣ್ಣಿನಿಂದ ಕೂಡಿದ ನಾಡೇ ಕನ್ನಡ ನಾಡು. ಕರುನಾಡು ಅನ್ನುವಂಥ ಹೆಸರಿಂದ ಕರೀತಿದ್ರು ಕರ್ನಾಟಕ ರಾಜ್ಯವನ್ನ. ಕನ್ನಡ ನಾಡು, ಕರುನಾಡು, ಕಪ್ಪು ಮಣ್ಣಿನಿಂದ ಕೂಡಿದಂತ ನಾಡು ಕರುನಾಡು. ಸಂಗಮ್ ಸಾಹಿತ್ಯದ ಪ್ರಸಿದ್ಧವಾಗಿರುವಂತ ಗ್ರಂಥ ಅದು. ಸಂಗಮ್ ಸಾಹಿತ್ಯದಲ್ಲಿ ಎರಡು ಪ್ರಧಾನವಾದ ಗ್ರಂಥಗಳು ಬರ್ತವೆ. ಸಂಗಮ್ ಸಾಹಿತ್ಯದ ಎರಡು ಪ್ರಧಾನವಾದ ಗ್ರಂಥಗಳು ಯಾವಂತಂದ್ರೆ, ಒಂದು ಇಳಂಗೋಡಿಗಲ್ಲರು ಬರೆದ ಇಳಂಗೋವಡಿಗಲ್ ಇಳಂಗೋಡಿಗಲ್ಲರು ಬರೆದ ಪ್ರಸಿದ್ಧವಾದ ಗ್ರಂಥ ಯಾವ್ದಂದ್ರ ಸಿಲಪ್ಪದಿಗಾರಂ ಅನ್ನುವಂಥ ಗ್ರಂಥ. ಇಳಂಗೋಡಿಗಲ್ಲರು ಬರೆದ ಸಿಲಪ್ಪದಿಗಾರಂ ಎಂಬ ಗ್ರಂಥದಲ್ಲಿ ಕರ್ನಾಟಕ ರಾಜ್ಯವನ್ನ ಕರುನಾಡರೆಂಬ ಶಬ್ದದಿಂದ ಉಲ್ಲೇಖಿಸಲಾಗಿದೆ. ಕರುನಾಡರೆಂಬ ಶಬ್ದದಿಂದ ಉಲ್ಲೇಖಿಸಲಾಗಿದೆ. ನೋಡಿ, ಸಂಗಮ್ ಸಾಹಿತ್ಯದ ಮಹಾನ್ ಕವಿಯಾಗಿರುವಂತ ಇಳಂಗೋಡಿಗಲರು ಬರೆದ ಸಿಲಪ್ಪದಿಗಾರಂ ಎಂಬ ಗ್ರಂಥದಲ್ಲಿ ಕರ್ನಾಟಕ ರಾಜ್ಯವನ್ನು ಕರುನಾಡರೆಂಬ ಶಬ್ದದಿಂದ ಉಲ್ಲೇಖಿಸಲಾಗಿದೆ. ಇನ್ನ ಇನ್ನೊಬ್ಬ ಮಹಾನ್ ಕವಿ ಇದೇ ಸಂಗಮ್ ಸಾಹಿತ್ಯದಲ್ಲಿ ಇನ್ನೊಬ್ಬ ಪ್ರಸಿದ್ಧವಾಗಿರುವಂತ ಕವಿ ಬರ್ತಾನೆ. ಅವ ಯಾರು ಅಂತ ಕೇಳಿದ್ರೆ ವ್ಯಾಕರಣಕಾರ, ಪ್ರಸಿದ್ಧವಾಗಿರುವಂತ ವ್ಯಾಕರಣಕಾರ ಯಾರು? ತೋಳ್ಕಾಪಿಯರ್. ತೋಳ್ಕಾಪಿಯರ್ ತೋಳ್ಕಾಪಿಯ ರಚನೆ ಮಾಡಿದ ಪ್ರಸಿದ್ಧವಾದ ಗ್ರಂಥ ಯಾವುದಂದ್ರ ತೋಳ್ಕಾಪಿಯಂ.
ಕರುನಾಡ ಎಂಬ ಶಬ್ದದಿಂದ ಉಲ್ಲೇಖಿಸಿದರೆ ತೋಳಕಾಪಿಯ ರಚನೆ ಮಾಡಿರ್ತಕ್ಕಂಥ ಗ್ರಂಥ ಯಾವ್ದಂದ್ರ ತೋಳಕಾಪಿಯರ್ ಅಥವಾ ತೋಳಕಾಪಿ ಎಂ ಅನ್ನುವಂಥ ಗ್ರಂಥ, ತೋಳಕಾಪಿ ಎಂ ಎಂಬ ಗ್ರಂಥ. ತೋಳಕಾಪಿಯ ರಚನೆ ಮಾಡಿದ ತೋಳಕಾಪಿಯಂ ಎಂಬ ಗ್ರಂಥದಲ್ಲಿ ಏನಂತ ಉಲ್ಲೇಖಿಸಲಾಗಿದೆ ಅಂದ್ರೆ ಕರುನಾಟರ್ ಎಂಬ ಶಬ್ದದಿಂದ ಉಲ್ಲೇಖಿಸಲಾಗಿದೆ. ಕರುನಾಟರ್. ಹಾಗಾದ್ರೆ ಈ ಪದದ ಅರ್ಥ ಏನು? ಕರುನಾಟರ್ ಎಂಬ ಪದದ ಅರ್ಥ ಏನು ಅಂತಂದ್ರೆ, ಎಸ್ ಯಾರು ಹೇಳ್ತೀರಿ? ಅಲ್ಲ, ಕಪ್ಪು ಅಲ್ಲ ಫಯಾಜ್ ಅವರೇ, ಕರುಣೇನು ಅಲ್ಲ. ಎಕ್ಸಲೆಂಟ್, ಸರಿಯಾದಂತ ಉತ್ತರ ಒಂದು ನೃತ್ಯದ ಹೆಸರು, ಆ ಟೈಪ್ ಆಫ್ ಡಾನ್ಸ್, ಒಂದು ನೃತ್ಯದ ಹೆಸರು, ನೃತ್ಯದ ಹೆಸರು. ತೋಳ್ಕಾಪಿಯರ್ ರಚನೆ ಮಾಡಿದಂತ ತೋಳ್ಕಾಪಿಯಂ ಎಂಬ ಗ್ರಂಥದಲ್ಲಿ ಅವ್ರು ಏನ್ ಹೇಳ್ತಾರಂದ್ರೆ ಕರುನಾಟರ್ ಎಂಬ ಶಬ್ದದಿಂದ ಉಲ್ಲೇಖಿಸ್ತಾರೆ. ಕರುನಾಟರ್ ಅಂದ್ರೆ ಒಂದು ಡಾನ್ಸದ ಹೆಸರು. ಇಳಂಗೋಡಿಗಲು ಬರೆದಂತ ಸಿಲಪ್ಪದಿಗಾರಂ ಎಂಬ ಗ್ರಂಥದಲ್ಲಿ ಕರುನಾಡರ್ ಎಂಬ ಗ್ರಂಥದಿಂದ ಹೆಸರಿಂದ ಸೂಚಿಸಿದ್ದಾರೆ. ಕರುನಾಡರ್ ಎಂದರೆ ಕರ್ನಾಟಕ ರಾಜ್ಯ, ಕರ್ನಾಟಕ ರಾಜ್ಯ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿದ ನಾಡು. ಉನ್ನತ ಬೆಟ್ಟ ಎಲ್ಲಿ ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಉನ್ನತ ಬೆಟ್ಟ ಗುಡ್ಡಗಳಿವೆ. ಮುಳ್ಳಯ್ಯನಗಿರಿ, ಬಾಬಾ ಬುಡನಗಿರಿ, ಕುದುರೆಮುಖ, ದೇವಿರಮ್ಮನ ಬೆಟ್ಟ, ರುದ್ರಗಿರಿ, ಪುಷ್ಪಗಿರಿ, ಕೊಡಚಾದ್ರಿ. ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಮಲಗಿರುವ ಬುದ್ಧನ ಬೆಟ್ಟಗಳು, ಯಾದಗಿರಿ ಜಿಲ್ಲೆಯಲ್ಲಿ ಮಲಗಿರುವ ಬುದ್ಧನ ಬೆಟ್ಟಗಳು, ಗದಗ ಜಿಲ್ಲೆಯ ಕಪ್ಪತ್ತ ಗುಡ್ಡ, ಆಮೇಲೆ ಯಾವುದು ಚಿತ್ರದುರ್ಗ ಜಿಲ್ಲೆಯ ಜೋಗಿಮಟ್ಟಿ, ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಚಾಮರಾಜನಗರದಲ್ಲಿ ಬಿಳಿಗಿರಿ ರಂಗನ ಬೆಟ್ಟ, ಮಲೈ ಮಹದೇಶ್ವರ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ, ಎಟ್ಟಂತೇಳಿ ನಾವು ಕರೆದು. ಅದಕ್ಕೆ ಕರ್ನಾಟಕ ರಾಜ್ಯ ಹೆಂಗಿದೆ ಅಂದ್ರ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿದ ನಾಡು. ನಮ್ ಕರ್ನಾಟಕ ರಾಜ್ಯ ಹೆಂಗಿದೆ ಅಂದ್ರೆ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿದ ನಾಡು. ಹಾಗಾದ್ರೆ ಸಂಗಮ್ ಸಾಹಿತ್ಯದ ಎರಡು ಇಬ್ರು ಇಬ್ರು ಪ್ರಸಿದ್ಧವಾಗಿರುವಂತ ಕವಿಗಳು ಯಾರಂದ್ರ ಒಬ್ಬರು ಇಳಂಗೋಡಿಗಲರು ಬರೆದಂತ ಸಿಲಪ್ಪದಿಗಾರಂ ಎಂಬ ಗ್ರಂಥ, ಆಮೇಲೆ ತೋಳ್ಕಾಪಿಯ ರಚನೆ ಮಾಡಿದಂತ ತೋಳ್ಕಾಪಿ ಅನ್ನುವಂತ ಗ್ರಂಥ. ಆ ಶಿಲಪ್ಪದಿಗಾರಂ ಎಂಬ ಗ್ರಂಥದಲ್ಲಿ ಕರುನಾಡರ್ ಎಂಬ ಶಬ್ದ ಉಲ್ಲೇಖ ಮಾಡಿದರೆ, ತೋಳ್ಕಾಪಿಯ ರಚನೆ ಮಾಡಿದ ತೋಳ್ಕಾಪಿಯಂ ಎಂಬ ಗ್ರಂಥದಲ್ಲಿ ಕರುನಾಟರ್ ಎಂಬ ಶಬ್ದದಿಂದ ಉಲ್ಲೇಖಿಸಲಾಗಿದೆ. ಕರುನಾಟರ್ ಎಂದರೆ ಒಂದು ನೃತ್ಯದ ಹೆಸರು, ಒಂದು ನೃತ್ಯದ ಹೆಸರೇ ಕರ್ನಾಟರ್ ಅನ್ನುವಂತ ಹೆಸರು. ಹಾಗಾದ್ರೆ ಇಂಥ ನಮ್ಮ ಕರ್ನಾಟಕ ರಾಜ್ಯವನ್ನ ಬೇರೆ ಬೇರೆ ಕ್ವಶನ್ ಕೇಳಿದ್ದಾನೆ ಮೊಟ್ಟ ಮೊದಲು ಬಾರಿಗೆ. ಪೋಲ್ದ ಕೇಳ್ತೀನಿ ನೋಡೋಣ, ಮೇಡಮ್ ಯಾರು ಆನ್ಸರ್ ಮಾಡ್ತಾರೆ, ಯಾರು ಜಾನ್ರದರಿ ಅವ್ರು ತುಂಬಾ ಉಂಡು ಕೂತೀವಿ ಕೆಲವರು. ರಾಮಾಯಣ, ಮಹಾಭಾರತ, ಕವಿರಾಜ್ಯ ಮಾರ್ಗ, ವಡ್ಡಾರಾಧನೆ. ಕರ್ನಾಟಕ ಎಂಬ ಮೊದಲ ಸೂಚಕ ಪದ ಉಲ್ಲೇಖವಾಗಿರುವಂತ ಗ್ರಂಥ ಯಾವುದು? ಕರ್ನಾಟಕ ಎಂಬ ಶಬ್ದ ಸೂಚಕವಾಗಿ ಉಲ್ಲೇಖವಾಗಿರುವಂತ ಗ್ರಂಥ ಯಾವುದು? ಕರ್ನಾಟಕ ಎಂಬ ಶಬ್ದ ಕರ್ನಾಟಕ ಎಂಬ ಶಬ್ದ ಸೂಚಕವಾಗಿರುವಂತ ಗ್ರಂಥ ಯಾವುದಂದ್ರೆ ಮಹಾಭಾರತ. ರೈಟ್ ಆನ್ಸರ್ ನೋಡಿ, ಮಹಾಭಾರತ. ಆ ಮಹಾಭಾರತ ಗ್ರಂಥದಲ್ಲಿ ಕರ್ನಾಟಕ ಎಂಬ ಶಬ್ದವನ್ನ ಉಲ್ಲೇಖಿಸಲಾಗಿದೆ. ಮೊಟ್ಟ ಮೊದಲ ಬಾರಿ ಕರ್ನಾಟಕ ಎಂಬ ಶಬ್ದವನ್ನ. ಹಾಗಾದ್ರೆ ಮಹಾಭಾರತ ಎಷ್ಟನೇ ಪರ್ವದಲ್ಲಿ ಅಂದ್ರೆ ಆರನೇ ಪರ್ವ ನೋಡಿ. ಮಹಾಭಾರತದ ಆರನೇ ಪರ್ವ ಯಾವ್ದು ಹೇಳ್ತದೆ? ಮಹಾಭಾರತ ಆರನೇ ಪರ್ವ, ಎಸ್, ಭೀಷ್ಮ ಪರ್ವ ನೋಡಿ, ಭೀಷ್ಮ ಪರ್ವ. ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಕರ್ನಾಟಕ ಅನ್ನುವಂಥ ಶಬ್ದವನ್ನು ಉಲ್ಲೇಖಿಸಲಾಗಿದೆ. ಇದು ನೇರವಾದ ಪ್ರಶ್ನೆಗೆ ಕೇಳಿದ್ದಾನೆ. ಮೊಟ್ಟ ಮೊದಲು ಬಾರಿಗೆ ಕರ್ನಾಟಕ ಎಂಬ ಶಬ್ದವನ್ನ ಯಾವ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ ಅಂದ್ರೆ ಅದು ಮಹಾಭಾರತದಲ್ಲಿ. ಹಾಗಾದ್ರೆ ಕಾವೇರಿಯಿಂದ ಗೋದಾವರಮಿರ್ದ ನಾಡದ ಕನ್ನಡದೋಳು, ಕರ್ನಾಟಕ ರಾಜ್ಯ ಕಾವೇರಿಯಿಂದ ಗೋದಾವರಿಯವರೆಗೆ ಹಂಚಿಕೆಯಾಗಿದೆ. ಕಾವೇರಿಯಿಂದ ಗೋದಾವರಮಿರ್ದ ನಾಡದ ಕನ್ನಡದೋಳು, ಕಾವೇರಿಯಿಂದ ಗೋದಾವರಿಯವರೆಗೆ ಕನ್ನಡ ನಾಡು ಹಂಚಿಕೆಯಾಗಿತ್ತು ಎಂದು ಯಾವ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ ಅಂತಂದ್ರೆ ಸರಿಯಾದಂತ ಉತ್ತರ ಶ್ರೀ ವಿಜಯ ಬರೆದಂತ ಕವಿರಾಜ್ಯ ಮಾರ್ಗ ಎಂಬ ಗ್ರಂಥದಲ್ಲಿ ನೋಡಿ. ಶ್ರೀ ವಿಜಯ ಬರೆದ ಕವಿರಾಜ್ಯ ಮಾರ್ಗ ಎಂಬ ಗ್ರಂಥದಲ್ಲಿ ಕಾವೇರಿಯಿಂದ ಗೋದಾವರಮಿರ್ದ ನಾಡದ ಕನ್ನಡದವರು, ಕರ್ನಾಟಕ ರಾಜ್ಯ ಕಾವೇರಿಯಿಂದ ಗೋದಾವರಿಯವರೆಗೆ ಹಂಚಿಕೆಯಾಗಿದೆ ಅನ್ನುವಂಥ ಶಬ್ದವನ್ನ ಯಾರು ಈಗ ಯಾಕ್ರಿ ಕ್ಲಾಸ್ನವರು? ನನಗೆ ನಿಮ್ಮನ್ನ ಭೇಟಿ ಆಗುವಂತ ಕಾತುರ, ನಿಮ್ಮನ್ನ ನೋಡುವಂತ ಕಾತುರದಲ್ಲಿ ಅವಸರದಿಂದ ಓಡಿ ಬಂದಿದ್ದೇನೆ. ಬಟ್ ನೀವು ನನಗೆ ಅವಮಾನ ಮಾಡ್ತಾ ಇದ್ದೀರಿ, ಅಪಮಾನ ಮಾಡ್ತಾ ಇದ್ದೀರಿ. ನೀವು ಯಾಕೆ ಈ ಕ್ಲಾಸ್ ತಗೋತೀರಿ, ನಮ್ಗ ಡಿಸ್ಟರ್ಬ್ ಮಾಡ್ತೀರಿ, ನಾವು ಹೊಟ್ಟೆ ತುಂಬ ಊಟ ಮಾಡಿ ನಿದ್ದೆ ಮಾಡ್ತೀವಿ. <laughs> ನಾನು ನಾನು ಕ್ಲಾಸ್ ತೆಗೆದುಕೊಳ್ಳುವುದು ನಿಮಗೆ ಇಷ್ಟ ಇಲ್ಲವೇ? ಹೇಳಿಬಿಡಿ ಒಂದ್ಸರಿ. ನೋಡಿ, ಕರ್ನಾಟಕ ರಾಜ್ಯ ಕಾವೇರಿಯಿಂದ ಗೋದಾವರಿಯವರೆಗೆ ಹಂಚಿಕೆಯಾಗಿದೆ. ಕರ್ನಾಟಕ ರಾಜ್ಯ ಕಾವೇರಿಯಿಂದ ಗೋದಾವರಿಯವರೆಗೆ ಹಂಚಿಕೆಯಾಗಿದೆ ಎಂದು ಯಾವ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ ಅಂತಂದ್ರೆ ಅದು ಶ್ರೀ ವಿಜಯ ಬರೆದಂತ ಕವಿರಾಜ್ಯ ಮಾರ್ಗ ಎಂಬ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ.
ಓಕೆ, ಇಂಥ ನಮ್ಮ ಕರ್ನಾಟಕ ರಾಜ್ಯ ಯಪ್ಪ ಎಲ್ಲಿ ಬರ್ಲಿಪ್ಪ ಇಲ್ಲಿ ಹನ್ನೊಂದು ಪಾಯಿಂಟ್ ಮೂರು ಒಂದು ಉತ್ತರ ಅಕ್ಷಾಂಶದಿಂದ ಹದಿನೆಂಟು ಪಾಯಿಂಟ್ ನಾಲ್ಕು ಐದು ಉತ್ತರ ಅಕ್ಷಾಂಶದ ಮಧ್ಯೆ, ಎಪ್ಪತ್ನಾಲ್ಕು ಪಾಯಿಂಟ್ ಒಂದು ಎರಡು ಪೂರ್ವ ರೇಖಾಂಶದಿಂದ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಐದು ಪೂರ್ವ ರೇಖಾಂಶಗಳ ಮಧ್ಯೆ ಕರ್ನಾಟಕ ರಾಜ್ಯ ಹಂಚಿಕೆಯಾಗಿದೆ. ನಮ್ಮ ರಾಜ್ಯದ ಉತ್ತರ ತುದಿ ಯಾವ್ದಂದ್ರ ಬೀದರ್ ಜಿಲ್ಲೆ ಔರ ತಾಲೂಕಿನ ಮುಖೇಡ, ದಕ್ಷಿಣ ತುದಿ ಚಾಮರಾಜನಗರದ ಗುಂಡ್ಲುಪೇಟೆಯ ಮೊಯಾರ, ಪಶ್ಚಿಮ ತುದಿ ಉತ್ತರ ಕನ್ನಡದ ಕಾರವಾರ ಆದ್ರೆ ಪೂರ್ವ ತುದಿ ಕೋಲಾರ ಜಿಲ್ಲೆಯ ಮುಳಬಾಗಿಲು. ಉತ್ತರಿಂದ ದಕ್ಷಿಣ ಏಳ್ನೂರ ಐವತ್ತಾದ್ರೆ ಪಶ್ಚಿಮದಿಂದ ಪೂರ್ವ ನಾಲ್ಕುನೂರು ಕಿಲೋಮೀಟರ್. ನಮ್ಮ ರಾಜ್ಯ ಎಷ್ಟು ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ? ಆರು ರಾಜ್ಯ, ಏಳು ರಾಜ್ಯ, ಎಂಟು ರಾಜ್ಯ, ಹತ್ತು ರಾಜ್ಯ. ಎಷ್ಟು ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ? ತನ್ನ ಸುತ್ತಲೂ ತನ್ನ ಸುತ್ತಲೂ ಎಷ್ಟು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿದೆ ಅಂದ್ರೆ ಸುಮಾರು ಆರು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿದೆ ನೋಡಿ. ಆರು ರಾಜ್ಯಗಳೊಂದಿಗೆ. ಉತ್ತರದಲ್ಲಿ ಮಹಾರಾಷ್ಟ್ರ ಇದೆ, ದಕ್ಷಿಣದಲ್ಲಿ ತಮಿಳುನಾಡಿದೆ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಇದೆ, ಪೂರ್ವದಲ್ಲಿ ಆಂಧ್ರ ಪ್ರದೇಶ ಇದೆ, ವಾಯುವ್ಯದಲ್ಲಿ ಗೋವಾ ಇದೆ, ಈಶಾನ್ಯದಲ್ಲಿ ತೆಲಂಗಾಣ ಇದೆ, ನೈಋತ್ಯದಲ್ಲಿ ಕೇರಳ ಇದೆ. ಕರ್ನಾಟಕ ರಾಜ್ಯ ತನ್ನ ಸುತ್ತಲೂ ಎಷ್ಟು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿದೆ ಅಂದ್ರೆ ಸುಮಾರು ಆರು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿದ್ದು, ಒಂದು ಭಾಗದಲ್ಲಿ ಏನಿದೆ ಅಂದ್ರೆ ಜಲಗಡಿ ಇದೆ, ಒಂದು ಭಾಗದಲ್ಲಿ ಜಲಗಡಿ ಇದೆ. ಆರು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಒಂದೊಂದು ಭಾಗದಲ್ಲಿ ಒಂದೊಂದು ಸಮಸ್ಯೆಗಳದಾವೆ. ಗೊತ್ತಾ? ಬೆಳ ಮಹಾರಾಷ್ಟ್ರ ಹೇಳ್ತದೆ ಬೆಳಗಾಂ ನಮ್ಮದು ಅಂತ, ಗೋವಾ ಹೇಳ್ತದೆ ಮಹದಾಯಿ ಕಳಸಾ ಬಂಡೂರಿ ನದಿಗಳು ನಮ್ಮು ಅಂತ, ಕೇರಳ ಹೇಳ್ತದೆ ಕಾಸರಗೋಡದ ಮುಂದುವರಿದ ಭಾಗ ನಮ್ಮದು, ತಮಿಳುನಾಡು ಹೇಳ್ತದೆ ಚಾಮರಾಜನಗರ ನಮ್ಮದು, ಆಂಧ್ರ ಹೇಳ್ತದೆ ಬಳ್ಳಾರಿ, ತೆಲಂಗಾಣ ಹೇಳ್ತದೆ ತುಂಗಭದ್ರಾ ನದಿಯ ಮುಂದುವರಿದ ಭಾಗ ನಮ್ಮ. ಎಲ್ಲ ನಿಮ್ಮ ಆದ್ರೆ ನಮ್ಮ ಯಾವ ಏನು ಆಟ ಹಚ್ಚಾರ ಅನ್ನೋದು ಒಳ್ಳೊಳ್ಳೆ ಸಣ್ಣಗೆ. ನಮ್ಮಲ್ಲಿ ನಿಮಗಿಂತ ಹೆಚ್ಚು ಮೂಲಾಧಾರಗಳು ನಮ್ಮ ಕಡೆ ಅದಾವ, ಸಾಕಷ್ಟು ಮೂಲಾಧಾರಗಳು ನಮ್ಮ ಕಡೆ ಅದಾವೆ. ಸಂಜನ್ ತಾಮ್ರ ಶಾಸನ ಇದೆ. ಆ ಕಲಬುರಗಿ ಜಿಲ್ಲೆಯ ಮಾನ್ಯಕೇಟದ ಸಂಜನ್ ತಾಮ್ರ ಶಾಸನ ತಲೆ ಮ್ಯಾಗ ಹೊತ್ಕೊಂಡು ಹೋಗ್ಬಿಟ್ರು ಹೋಗಿ ಸುಪ್ರೀಂ ಕೋರ್ಟ್ಗೆ ಇಟ್ಬಿಡೋದಲ್ಲಿ ಏನ್ರಿ ಅಣ್ಣ ಸುಮ್ ಓದೋ ಮರ ಏನ್ ಬರ್ದ ರೋಡ್. ಸಂಜನ್ ತಾಮ್ರ ಶಾಸನದಲ್ಲಿ ಏನು ಬರೆಯಲಾಗಿದೆ ಅಂತಂದ್ರೆ ಕರ್ನಾಟಕ ರಾಜ್ಯ ಕಲಬುರಗಿ ಜಿಲ್ಲೆಯ ಮಾನಕೇಟದಿಂದ ಹಿಮಾಲಯ ಪರ್ವತದವರೆಗೆ ನಮ್ಮ ರಾಜ್ಯ ಹಂಚಿಕೆಯಾಗಿತ್ತು. ಹಿಮಾಲಯ ಪರ್ವತದ ಹಿಮದಿಂದ ಕರಿಗೆ ಬರುವ ನೀರನ್ನು ತನ್ನ ಕುದುರೆಗಳಿಗೆ ಕುಡಿಸಿದ. ಗಂಗಾ ನದಿಯಲ್ಲಿ ಆತನ ಆನೆಗಳು ಅಶ್ವಗಳು ಮಿಂದೆದ್ದವು. ಉತ್ತರ ಭಾರತದ ಘಟಾನುಘಟಿ ನಾಯಕರು ಎಂತೆಂತ ಮಹಾನ್ ದೊಡ್ಡ ದೊಡ್ಡ ನಾಯಕರನ್ನು ಸೋಲಿಸ್ತಾನೆ. ಗುರ್ಜರ ಎರಡನೇ ನಾಗಭಟ್ಟನನ್ನ, ಕನೋಜದ ಚಕ್ರಾಯುಧನನ್ನ, ಗೌಡ ದೇಶದ ಧರ್ಮಪಾಲನನ್ನ, ಅಂತ್ಯಂತ ಮಹಾನ್ ಅರಸರನ್ನ ಸೋಲಿಸಿ ಅವರಿಂದ ಕಪ್ಪು ಕಾಣಿಕೆಯನ್ನ ವಶಪಡಿಸಿಕೊಂಡು ಹಿಮಾಲಯ ಪರ್ವತದಲ್ಲಿ ಹಿಮದಿಂದ ಕರಿಗೆ ಬರುವ ನೀರನ್ನ ತನ್ನ ಕುದುರೆಗಳಿಗೆ ಕುಡಿಸಿದಂತ ಕನ್ನಡದ ದೊರೆ ಅಂದ್ರೆ ಮೂರನೇ ಗೋವಿಂದ. ಹೇಳಬಾರ್ದು ಆಕ್ಚುಲಿ ಇಂಥವೆಲ್ಲ. ಅಂತಿಂತ ಆಧಾರಗಳು ನಮ್ ಕಡೆ ಅದಾವ ನಮ್ ಕರ್ನಾಟಕ ರಾಜ್ಯದಲ್ಲಿ.
ಇಲ್ಲೇ ಬಾಗಲಕೋಟೆ ಜಿಲ್ಲೆ ಐಹೊಳೆಯಲ್ಲಿ ಒಂದು ಶಾಸನ ಇದೆ. ಮೇಲುಗುಡಿ ಅಂತ ಒಂದು ಊರು, ಏನು ದೇವಸ್ಥಾನ ಇದೆ. ಆ ಮೇಲುಗುಡಿಯ ಪೂರ್ವ ಭಾಗದಲ್ಲಿ ಒಂದು ಶಾಸನ ಇದೆ, ಐಹೊಳೆ ಶಾಸನ ಅಂತ. ಆ ಐಹೊಳೆ ಶಾಸನದಲ್ಲಿ ಏನು ಬರೆಯಲಾಗಿದೆ ಅಂದ್ರೆ, ಇಮ್ಮಡಿ ಪುಲಕೇಶನ ಬಾಣಗಳಿಗೆ ಹರ್ಷನ ಹರ್ಷ ಕಳೆದೋಯ್ತು. ಕರ್ನಾಟಕ ರಾಜ್ಯ ಈ ಬಾಗಲಕೋಟೆ ಜಿಲ್ಲೆಯ ಮಲಪ್ರಭಾ ನದಿಯ ದಡದ ಮೇಲಿರುವಂತ ಐಹೊಳೆಯಿಂದ ಐಹೊಳೆಯಿಂದ ಬದಾಮಿಯಿಂದ ಕರ್ನಾಟಕ ರಾಜ್ಯ ಉತ್ತರ ಹಿಮಾಲಯ ಏನು ನರ್ಮದಾ ನದಿಯವರೆಗೆ ಹಂಚಿಕೆಯಾಗಿತ್ತು. ಮತ್ತು ನರ್ಮದಾ ನದಿಯವರೆಗೆ ಹಂಚಿಕೆಯಾಗಿತ್ತು ಅಂದ್ರೆ ಒಟ್ಟು ಮಹಾರಾಷ್ಟ್ರ ನಮ್ಗೆ ಬರ್ತದಲ್ಲ. ನರ್ಮದಾ ನದಿಯವರೆಗೆ ಹಂಚಿಕೆಯಾಗಿತ್ತು ಅಂದ್ರೆ ಇಡೀ ಮಹಾರಾಷ್ಟ್ರ, ಸಂಪೂರ್ಣ ಮಹಾರಾಷ್ಟ್ರ ನಮ್ಗೆ ಬರ್ತದ. ನೋಡಿ, ನೀವು ಮಹಾಪ್ರಭುಗಳೇ ನೀವೇ ನಿಲ್ಲ ಅಂತ ನಿಮ್ಮ ಆಯಿ ಬರಬಾರ್ದಲ್ಲ, ಇವನು ಅನ್ನುತ್ತದ ಒಳಗಿಲ್ಲಿ ಮಹಾಪ್ರಭುಗಳೇ ನೀವೇನು ಇಲ್ಲಿ ಅಂತ ನಿಮ್ಮನ್ನ ಭೇಟಿಯಾಗಲು ಬಂದಿದ್ದೇನೆ. ಹ್ಮ್ ಒಟ್ಟಾರೆಯಾಗಿ ನಮ್ಮ ಕರ್ನಾಟಕ ರಾಜ್ಯ ಇದೆಯಲ್ಲ, ಒಟ್ಟ ಯಾರಿಗೆ ಮನಸ್ಸಲ್ಲ ನೋಡೋಣ ಇಷ್ಟೊತ್ತಿನ ಕ್ಲಾಸ್ ತೊಳದು. ನಮ್ಮ ರಾಜ್ಯ ಇದೆಯಲ್ಲ, ಒಂದು ಲಕ್ಷದ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳುನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ ಕರ್ನಾಟಕ. ಕರ್ನಾಟಕ ವಿಸ್ತೀರ್ಣದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಅಂತಂದ್ರೆ ನಮ್ಮ ರಾಜ್ಯ ವಿಸ್ತೀರ್ಣದಲ್ಲಿ ಆರನೇ ಸ್ಥಾನದಲ್ಲಿದೆ. ಒಟ್ಟು ಐದು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ ನಮ್ಮ ಸ್ಥಾನ. ಭಾರತದ ಒಟ್ಟು ವಿಸ್ತೀರ್ಣದಲ್ಲಿ ಕರ್ನಾಟಕದ ಸ್ಥಾನ ಎಷ್ಟಿದೆ ಅಂದ್ರೆ five point eight three five point eight three ಸ್ಥಾನ ಎಷ್ಟನೇ ಸ್ಥಾನ ಅಂದ್ರೆ ಆರನೇ ಸ್ಥಾನ. ಪ್ರಥಮ ಸ್ಥಾನದಲ್ಲಿ ರಾಜಸ್ಥಾನ ಇದೆ, ಎರಡನೇ ಸ್ಥಾನದಲ್ಲಿ ಯಾವುದು ಮಧ್ಯಪ್ರದೇಶ ಇದೆ, ಮೂರನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಇದೆ, ನಂತರ ಉತ್ತರ ಪ್ರದೇಶ ಇದೆ, ನಂತರ ಗುಜರಾತ್ ಇದೆ, ನಂತರ ಕರ್ನಾಟಕ ರಾಜ್ಯ ಇದೆ. ನಮ್ಮ ಕನ್ನಡ ನಾಡು ಕರ್ನಾಟಕ ರಾಜ್ಯ ವಿಸ್ತೀರ್ಣದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಅಂತಂದ್ರೆ ಆರನೇ ಸ್ಥಾನದಲ್ಲಿ ಬರ್ತದೆ. ಕನ್ನಡ ನಾಡು ಕರ್ನಾಟಕ ರಾಜ್ಯ ವಿಸ್ತೀರ್ಣದಲ್ಲಿ ಆರನೇ ಸ್ಥಾನದಲ್ಲಿ. ಹ್ಮ್ ಮಹಾಪ್ರಭುಗಳೇ ನೀವೇನಿಲ್ಲ ಅಂತ ನಿಮ್ಮನ್ನು ಭೇಟಿಯಲ್ಲ ಭೇಟಿಯಾಗಲು ಬಂದಿದ್ದ ಸ್ಥಾನದಲ್ಲಿ ಮಹಾರಾಷ್ಟ್ರ, ನಾಲ್ಕನೇ ಸ್ಥಾನದಲ್ಲಿ ಉತ್ತರ ಪ್ರದೇಶ, ಐದನೇ ಸ್ಥಾನದಲ್ಲಿ ಗುಜರಾತ್, ಆರನೇ ಸ್ಥಾನದಲ್ಲಿ ಕರ್ನಾಟಕ. ಹಾಗಾದ್ರೆ ಅತಿ ಚಿಕ್ಕ ರಾಜ್ಯಗಳು ಯಾವ ಅಂದ್ರೆ ಜಿ ಎಸ್ ಟಿ. ಅತ್ಯಂತ ಚಿಕ್ಕ ರಾಜ್ಯಗಳು ಯಾವ ಅಂದ್ರ G S T. G S T ಅಂದ್ರೆ ಯಾವುವು? ಗೋವಾ, ಸಿಕ್ಕಿಂ, ತ್ರಿಪುರ. ಗೋವಾ, ಸಿಕ್ಕಿಂ, ತ್ರಿಪುರ ಅಂದ್ರ ಗೋವಾ. ಅತ್ಯಂತ ದೊಡ್ಡ ರಾಜ್ಯ ಅಂದ್ರ ರಾಜಸ್ಥಾನ. ದೊಡ್ಡ ರಾಜ್ಯ ರಾಜಸ್ಥಾನ ಆದ್ರ ಚಿಕ್ಕ ರಾಜ್ಯ ಗೋವಾ ಆಗಿದೆ. ಇಂಥ ನಮ್ಮ ಕರ್ನಾಟಕ ರಾಜ್ಯ ಆಕ್ಚುಲಿ ನಾ ಆಗ್ಲೇ ಹೇಳಿದೆ ನಿಮಗೆ, ಕರ್ನಾಟಕ ರಾಜ್ಯವನ್ನ ಆರಂಭದಲ್ಲಿ ಕರುನಾಡು ಅಂತ ಕರೀತಿದ್ರು. ಕರುನಾಡು ಎಂದರೆ ಕಪ್ಪು ಮಣ್ಣಿನ ನಾಡು ಎಂದರ್ಥ. ಸಂಗಮ್ ಸಾಹಿತ್ಯದ ಎರಡು ಪ್ರಸಿದ್ಧವಾಗಿರುವಂತ ಗ್ರಂಥಗಳು, ಒಂದು ಇಳಂಗೋಡಿಗಲ್ಲರು ಬರೆದಂತ ಸಿಲಪ್ಪದಿಗಾರಂ ಎಂಬ ಗ್ರಂಥದಲ್ಲಿ ಕರುನಾಡರೆಂಬ ಶಬ್ದದಿಂದ ಉಲ್ಲೇಖವಾಗಿದರೆ, ಇನ್ನೊಬ್ಬ ಆ ತೋಳ್ಕಾಪಿಯರ್ ಅನ್ನುವಂಥ ಪ್ರಸಿದ್ಧವಾದ ವ್ಯಾಕರಣಕಾರ, ಆ ತೋಳ್ಕಾಪಿಯರ್ ಅನ್ನುವಂಥ ಪ್ರಸಿದ್ಧ ವ್ಯಾಕರಣಕಾರ ಬರೆದಂತ ತೋಳ್ಕಾಪಿಯಂ ಎಂಬ ಗ್ರಂಥದಲ್ಲಿ ಕರುನಾಟರ್ ಎಂಬ ಶಬ್ದದಿಂದ ಉಲ್ಲೇಖಿಸಲಾಗಿದೆ. ಕರುನಾಟರೆಂದರೆ ಒಂದು ನೃತ್ಯದ ಹೆಸರು ಅಂತ ಅರ್ಥ.
ಹಾಗಾದ್ರೆ ಈ ಇಳಂಗೋಡಿಗಲರು ಬರೆದ ಸಿಲಪ್ಪದಿಗಾರಂ ಅನ್ನುವಂಥ ಗ್ರಂಥ ಇದು ಎಂತ ಗ್ರಂಥ ಅಂತ ಕ್ವಶನ್ ಆಗಿದೆ. U P S C I S C ಕೇಳೇನ ಇದನ್ನು. ಎಕ್ಸಲೆಂಟ್ ಅನಿಲ್ ಅವರೇ, ವೆರಿ ಗುಡ್. ಇದೊಂದು ಪ್ರೇಮ ಕಾವ್ಯ ಅಂತ ಕರಿತೀವಿ. ಇದೊಂದು ಪ್ರೇಮ ಕಾವ್ಯ. ಯಾರ ಪ್ರೇಮ ಕಾವ್ಯ ಅಂತಂದ್ರೆ ಕೋಲನ್ ಮತ್ತು ಮಾಧವಿಯ ಪ್ರೇಮ ಕಾವ್ಯ. ಕೋಲನ್ ಮತ್ತು ಮಾಧವಿಯ ಪ್ರೇಮ ಕಾವ್ಯವನ್ನ ಈರುಳ್ಳಿ ಮಾರುವಂತ, ಟಮಾಟಿ ಮಾರುವಂತ, ಬಟಾಟಿ ಮಾರುವಂತ, ಬದನಿಕ ಸಾರಿ ಆ ಆ ತರಕಾರಿಗಳನ್ನ ಮಾರುವಂತ ಒಬ್ಬ ವ್ಯಾಪಾರಸ್ಥ ಯಾರು ಅಂತಂದ್ರೆ ಇಳಂಗೋಡಿಗಲು. ಆ ಇಳಂಗೋಡಿಗಲು ಬರೆದಂತ ಗ್ರಂಥ ಅದನ್ನೆಲ್ಲ ಸ್ಟೋರಿ ನೋಡ್ತಿರ್ತಾನೆ. ಆ ಸ್ಟೋರಿ ಕಣ್ಣಾರೆ ಕಂಡು ಆತ ಸಿಲಪ್ಪದಿಗಾರಂ ಅನ್ನುವಂತ ಗ್ರಂಥದಲ್ಲಿ ಬರೀತಾನೆ. ಸಿಲಪ್ಪದಿಗಾರಂ ಎಂಬ ಗ್ರಂಥದಲ್ಲಿ ಇದನ್ನು ಬರೆದಂತ ವ್ಯಕ್ತಿ ಯಾರು ಅಂದ್ರ ಇಳಂಗೋಡಿಗಲ್. ಆತ ತರಕಾರಿ ಮಾರುವಂತ ಒಬ್ಬ ವ್ಯಾಪಾರಸ್ಥ. ಆ ತರಕಾರಿ ಮಾರುವ ವ್ಯಾಪಾರಸ್ಥ ಈ ಒಂದು ಗ್ರಂಥವನ್ನು ಬರೆದ ಅಂತ ಹೇಳಿ ಗುರುತಿಸ್ತೀವಿ. ಇಂಥ ನಮ್ಮ ಕರ್ನಾಟಕ ರಾಜ್ಯ ಸುಮಾರು ಮೂರು ಭಾಗಗಳನ್ನು ಒಳಗೊಂಡದ. ಒಂದು ಪ್ರಾಚೀನ ಕರ್ನಾಟಕದ ಇತಿಹಾಸ ಅಂತ ಹೇಳಿ ಗುರುತಿಸ್ತೀವಿ. ಎರಡು ಮಧ್ಯಯುಗನ ಕರ್ನಾಟಕ ಮಧ್ಯಯುಗನ ಕರ್ನಾಟಕ, ಇನ್ನೊಂದು ಆಧುನಿಕ ಕರ್ನಾಟಕ. ಒಂದ್ ಒಂದೇ ಲೈನ್ ಹೇಳ್ತೀನಿ, ಎಷ್ಟು ಬೇಜಾರು ಮಾಡ್ಕೊತಾರಲ್ಲ ಇದು. ಪ್ರಾಚೀನ ಕರ್ನಾಟಕದ ಇತಿಹಾಸ ಶಾತವಾಹನರಿಂದ ಹದಿಮೂರು ನೂರ ಮೂವತ್ತಾರರವರೆಗೆ, ಇನ್ನ ಮಧ್ಯಯುಗನ ಕರ್ನಾಟಕದ ಇತಿಹಾಸ ಹದಿಮೂರು ನೂರ ಮೂವತ್ತಾರರಿಂದ ಹದಿನೇಳು ನೂರ ಅರವತ್ತೊಂದರವರೆಗೆ, ಆಧುನಿಕ ಕರ್ನಾಟಕದ ಇತಿಹಾಸ ಹದಿನೇಳು ನೂರ ಅರವತ್ತೊಂದರಿಂದ ಸಾವಿರದ ಒಂಬೈನೂರ ನಲವತ್ತೇಳು. ಆಯ್ತು ಆಯ್ತು ಮುಗೀತ್ ನೋಡ್ಗ. ಆಯ್ತು, ಕೆಲವರು ಹೊಸಬ್ರು ಇರ್ತಾರ ಗೊತ್ತಿರಂಗಿಲ್ಲ. ಪ್ರಾಚೀನ ಕರ್ನಾಟಕದ ಇತಿಹಾಸ ಶಾತವಾಹನರಿಂದ ಹದಿಮೂರು ನೂರ ಮೂವತ್ತಾರು, ಇನ್ನ ಮಧ್ಯಯುಗನ ಕರ್ನಾಟಕದ ಇತಿಹಾಸ ಹದಿಮೂರು ನೂರ ಮೂವತ್ತಾರರಿಂದ ಹದಿನೇಳು ನೂರ ಅರವತ್ತೊಂದು, ಆಧುನಿಕ ಕರ್ನಾಟಕದ ಇತಿಹಾಸ ಹದಿನೇಳು ನೂರ ಅರವತ್ತೊಂದರಿಂದ ಸಾವಿರದ ಒಂಬೈನೂರ ನಲವತ್ತೇಳು. ಓಕೆ, ಇಂಥ ನಮ್ಮ ಕರ್ನಾಟಕ ರಾಜ್ಯ ಬರೇ ನಮ್ದು ಪ್ರಾಚೀನ ಮಧ್ಯಯುಗನ ಆಧುನಿಕ ಅಷ್ಟೇ ಅಲ್ಲ, ಹಳೆ ಶಿಲಾಯುಗಗಳ ನಮ್ಮಲ್ಲಿ ಪತ್ತೆಯಾಗ್ಯಾವ. ಇವತ್ತು ಬಳ್ಳಾರಿ ಜಿಲ್ಲೆಗೆ ಹೋಗ್ರಿ ನೀವು, ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು ಅಂತ ಒಂದು ಸ್ಥಳ ಇದೆ, ಸಂಗನಕಲ್ಲು. ಆ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲಿನಲ್ಲಿ ನವಶಿಲಾಯುಗದ ಆಯುಧಗಳನ್ನು ಕೆತ್ತನೆ ಮಾಡುವಂತ ಕಾರ್ಖಾನೆ ಒಂದು ಪತ್ತೆಯಾಗಿದೆ. ನವಶಿಲಾಯುಗದಲ್ಲಿ ಕೆಲವೊಂದು ಶಿಲಾಶಾಸನಗಳನ್ನು ಕೆತ್ತನೆ ಮಾಡಲಾಗ್ತಿತ್ತು, ಆಯುಧಗಳನ್ನು ಕೆತ್ತನೆ ಮಾಡಲಾಗ್ತಿತ್ತು. ಆ ಆಯುಧಗಳನ್ನ ಕೆತ್ತನೆ ಮಾಡುವಂತ ಒಂದು ಕಾರ್ಖಾನೆ ಪತ್ತೆಯಾಗಿದ್ದು ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲಿನಲ್ಲಿ. ಕಲ್ಯಾಣ ಕರ್ನಾಟಕದವರು ನೀವು ಅನ್ಬೇಕು, ಇನ್ನು ಮುಂದೆ ನಾವು ಹಿಂದುಳಿದವರಲ್ಲ, ನಾವು ಮುಂದುವರೆದವರು. ಯಾಕಂದ್ರೆ ಹಳೆ ಶಿಲಾಯುಗದಲ್ಲಿ ನೀವು ಶಾಸನಗಳನ್ನು ಕೆತ್ತನೆ ಮಾಡುವಂತ ಕಾರ್ಖಾನೆಯೊಂದನ್ನು ಪ್ರಾರಂಭ ಮಾಡಿದ್ದೀರಿ ಅಂದ್ರೆ ನೀವು ಹೆಂಗ್ ಹಿಂದುಳಿದವರಾಗಕ್ ಸಾಧ್ಯ ಇದೆ? ಅದಕ್ಕೆ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲಿನಲ್ಲಿ ಒಂದು ಆ ಏನಪ್ಪಾ ಅಂತಂದ್ರೆ ಈ ಸೂಕ್ಷ್ಮ ಶಿಲೆಗಳನ್ನ ಕೆತ್ತನೆ ಮಾಡುವಂತ ಕಾರ್ಖಾನೆ ಒಂದು ಪತ್ತೆಯಾಗಿದೆ. ಅದು ಎಲ್ಲಿ ಅಂದ್ರೆ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು. ಹಾಗಾದ್ರೆ ನಾಳೆ ಕ್ವಶನ್ ಕೇಳ್ತಾನೆ ನೋಡಮ್, ಯಾರು ಆನ್ಸರ್ ಮಾಡ್ತೀರಿ? A B C D. Hunasagi, Sanganakallu, Kyada ಅಥವಾ ಖೇಡ, ಇಂಡಿ ತಾಲೂಕಿನ ಖೇಡ, ಲಿಂಗಸೂರು. ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಹಳೆ ಶಿಲಾಯುಗ ಪತ್ತೆಯಾದ ಮೊದಲ ಸ್ಥಳ ಯಾವುದು? ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಹಳೆ ಶಿಲಾಯುಗ ಪತ್ತೆಯಾದ ಮೊದಲ ಸ್ಥಳ ಯಾವುದು? ಮೊಟ್ಟ ಮೊದಲ ಸ್ಥಳ ಯಾವುದು? ಮೊದಲ ಸ್ಥಳ ರಾಯಚೂರಿನ ಲಿಂಗಸೂರು. ರೈಟ್ ಆನ್ಸರ್ ನೋಡಿ. ಇದು ಬಹಳ ಸರ್ ರಿಪೀಟ್ ಆಗಿರುವಂತ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್. ಏನ್ ಕಲ್ತಿಲ್ಲ ಅಂದ್ರೆ ಈ ಒಂದ್ ಈ ಒಂದು ಪಾಯಿಂಟ್ ಫಸ್ಟ್ ಕಲೀರಿ. ಕ್ವಶನ್ ಏನ್ ಕೇಳಿನಿ ಅಂತಂದ್ರೆ ಕರ್ನಾಟಕ ಕ್ವಶನ್ ಅದು ಇಂಪಾರ್ಟೆಂಟ್. ಏನ್ ಕೇಳಿರಿ ಅಂತ ಥೋಡೆ ಮಂದಿ ಗಾಬರಿ ಆಗ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಳೆ ಶಿಲಾಯುಗದ ಅವಶೇಷ ಪತ್ತೆಯಾಗಿರುವ ಪ್ರಥಮ ಸ್ಥಳ ಯಾವ್ದಂತ ಕೇಳಿನಿ. ಹಳೆ ಶಿಲಾಯುಗದ ಅವಶೇಷ ಪತ್ತೆಯಾಗಿರುವ ಪ್ರಥಮ ಸ್ಥಳ ಯಾವ್ದಂದ್ರ ಅದು ಆ ರಾಯಚೂರು ಜಿಲ್ಲೆಯ ಲಿಂಗಸೂರು. ರಾಯಚೂರು ಜಿಲ್ಲೆಯ ಲಿಂಗಸೂರು. ಈ ರಾಯಚೂರು ಜಿಲ್ಲೆಯ ಲಿಂಗಸೂರಿನಲ್ಲಿ ಹಳೆ ಶಿಲಾಯುಗದ ಪ್ರಥಮ ಈ ಅವಶೇಷಗಳು ಪತ್ತೆಯಾಗಿದ್ದಾವೆ. ಹಾಗಾದ್ರೆ ಈ ಕೆಳಗಿನ ಯಾವ ಸ್ಥಳದಲ್ಲಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಹಳೆ ಶಿಲಾಯುಗದ ಕೊಡಲಿ ಒಂದು ಪತ್ತೆಯಾಗಿದೆ ಹದಿನೆಂಟು ನೂರ ನಲವತ್ತರಲ್ಲಿ? ಹಳೆ ಶಿಲಾಯುಗದ ಕೊಡಲಿಯೊಂದು ಪತ್ತೆಯಾಗಿದೆ. ಹಳೆ ಶಿಲಾಯುಗದ ಕೊಡಲಿಯೊಂದು ಪತ್ತೆಯಾಗಿದೆ. ಹಳೆ ಶಿಲಾಯುಗದ ಕೊಡಲಿಯೊಂದು ಪತ್ತೆಯಾಗಿದೆ. ಯಪ್ಪ ಹೋಯ್ತು ಮಾರ್ಸ್ ಗದ್ದಲಾಗಿ. ಇದೇ ಲಿಂಗಸೂರದ ಪತ್ತೆಯಾಗ್ಯದ. ಹಳೆಯ ಕೊಡಲಿಯೊಂದು ಪತ್ತೆಯಾಗಿದ್ದೆ ಎಲ್ಲಿ ಅಂದ್ರೆ ಲಿಂಗಸೂರದಲ್ಲಿ. ಕ್ಯಾಡದಲ್ಲಿ ಪತ್ತೆಯಾಗಿದ್ದು ಹಳೆ ಶಿಲಾಯುಗದ ಆಯುಧಗಳು ಪತ್ತೆಯಾಗ್ಯಾವ. ಶಾಣೆ ಶಾಣೆ ಶಾಂಗಗಳು ತಿಂದ್ರು. ಹಳೆ ಶಿಲಾಯುಗದ ಈ ಆಯುಧಗಳು ಪತ್ತೆಯಾಗಿದ್ದು ಕೇಡ ಎಂಬ ಗ್ರಾಮದಲ್ಲಿ. ಯಾರು ಪ್ರಭು ನೀವೇನು ಇಲ್ಲಿ ಅಂತ ನೋಡಿ. ಕೇಡ, ಆ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಕೇಡ ಎಂಬ ಸ್ಥಳದಲ್ಲಿ ಹಳೆ ಶಿಲಾಯುಗದ ಆಯುಧಗಳು ಪತ್ತೆಯಾಗ್ಯಾವ. ಹಳೆ ಶಿಲಾಯುಗದ ಆಯುಧಗಳನ್ನು ಪತ್ತೆ ಮಾಡಿದವರು ಯಾರು? ಹಳೆ ಶಿಲಾಯುಗದ ಆಯುಧಗಳನ್ನು ಪತ್ತೆ ಮಾಡಿದವರು ಯಾರು? ಎಕ್ಸಲೆಂಟ್, ಸರಿಯಾದಂತ ಉತ್ತರ ಬ್ರೂಸ್ ಪೂಟ್ ಅನ್ನುವಂತ ವ್ಯಕ್ತಿ ನೋಡಿ. ಅದಕ್ಕೆ ಬ್ರೂಸ್ ಪೂಟ್ ಅನ್ನುವಂತ ವ್ಯಕ್ತಿಯನ್ನ ಪ್ರಾಗ ಐತಿಹಾಸಿಕ ಪಿತಾಮಹ ಅಂತ ಕರೀತಾರೆ. ಬ್ರೂಸ್ ಪೂಟ್ ಅವರನ್ನ ಪ್ರಾಗ ಐತಿಹಾಸಿಕ ಪಿತಾಮಹ. ಪ್ರಾಗ ಐತಿಹಾಸಿಕ ಪಿತಾಮಹ ಅಂದ್ರ ಬ್ರೂಸ್ ಪೂಟ್, ಇತಿಹಾಸದ ಪಿತಾಮಹ ಅಂದ್ರ ಹೆರೋಡಾಟಸ್, ಭಾರತದ ಇತಿಹಾಸ ಪಿತಾಮಹ ಅಂದ್ರ ಕಲ್ಲಣ, ಭಾರತದ ಪುರಾತತ್ವ ಶಾಸ್ತ್ರದ ಪಿತಾಮಹ ಅಂದ್ರ ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್, ಭಾರತದ ಶಾಸನಗಳ ಪಿತಾಮಹ ಅಂದ್ರ ಅಶೋಕ ಚಕ್ರವರ್ತಿ, ಕರ್ನಾಟಕದ ಶಾಸನಗಳ ಪಿತಾಮಹ ಅಂದ್ರೆ ಬಿ ಎಲ್ ರೈಸ್.
ಹೌದಲ್ಲ? ಯಾರ ತಲೆ ಚಟ್ ಅಂತನವರು? ಹದಿನೆಂಟು ನೂರ ನಲವತ್ತೆರಡರಲ್ಲಿ ಮೊಟ್ಟ ಮೊದಲು ಬಾರಿಗೆ ಈ ರಾಯಚೂರು ಜಿಲ್ಲೆಯ ಲಿಂಗಸೂರದಲ್ಲಿ ಏನು ಪತ್ತೆ ಆಯ್ತಂದ್ರ ಹಳೆ ಕೊಡಲಿ ಒಂದು ಪತ್ತೆಯಾಗಿದೆ, ಶಿಲಾಯುಗದ ಕೊಡಲಿ ಒಂದು ಪತ್ತೆಯಾಗಿದ್ದು ಈ ಸ್ಥಳದಲ್ಲಿ. ಹಾಗಾದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತ ಏನು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಕ್ಯಾಡ ಎಂಬ ಗ್ರಾಮ ಆಗಿರಬಹುದು, ಮತ್ತೆ ಬಾಗಲಕೋಟೆ ಜಿಲ್ಲೆ ಗುಳಬಾಳ ಆಗಿರಬಹುದು, ರಾಯಚೂರಿನ ಲಿಂಗಸೂರ್ ಆಗಿರಬಹುದು, ಯಾದಗಿರಿಯ ಹುಣಸಿಗೆ ಆಗಿರಬಹುದು, ಹ್ಮ್ ಬೆಳಗಾಂ ಜಿಲ್ಲೆಯ ಬಹುತೇಕ ಪ್ರದೇಶಗಳಾಗಿರಬಹುದು, ಕಲಬುರಗಿ ಜಿಲ್ಲೆಯ ಸನ್ನತಿ ಆಗಿರಬಹುದು. ಇಂಥ ಸ್ಥಳಗಳಲ್ಲಿ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗದ ಗುಳಬಾಳ ಬಾಗಲಕೋಟ್, ಅಣಗವಾಡಿ ಬಾಗಲಕೋಟ್, ಈ ಎಲ್ಲ ಪ್ರದೇಶಗಳಲ್ಲಿ ಹಳೆ ಶಿಲಾಯುಗದ ಆಯುಧಗಳು ಪತ್ತೆಯಾಗಿದ್ದು ವಿಶೇಷ ಅಂತ ಹೇಳಿ ನಾವು ಗುರುತಿಸ್ತೀವಿ. ಇದಾದ ನಂತರ ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಶೇಷವಾಗಿರುವಂತ ಮನೆತನ ಅದು ಯಾವುದು ಅಂತಂದ್ರ ಯಾವುದು? ಶಾತವಾಹನರಕ್ಕಿಂತ ಮುಂಚೆ ಮೌರ್ಯರಾಳಿದ್ರು, ಮೌರ್ಯರಕ್ಕಿಂತ ಮುಂಚೆ ನಮ್ಮ ರಾಜ್ಯವನ್ನ ನಂದರಾಳಿದ್ದಾರೆ ಅಂತ. ನಂದರು ಕರ್ನಾಟಕ ರಾಜ್ಯವನ್ನ ಆಳಿದರು. ಹದಿನಾರು ಮಹಾಜನಪದಗಳಂತ ಕರಿತೀವಿ. ಅಂಗ, ಮಗಧ, ಕಾಶಿ, ಕೋಶಲ, ಕುರುಜಿ, ಮಲ್ಲ, ಚೇದಿ, ವತ್ಸ, ಮತ್ಸ, ಸುರಸೇನ, ಅಸ್ಮಾಕ, ಅವಂತಿ, ಗಾಂಧಾರ, ಕಾಂಬೋಜ, ಪಾಂಚಾಲ. ಈ ಹದಿನಾರು ಮಹಾಜನಪದಗಳಲ್ಲಿ ಪಾಕಿಸ್ತಾನವನ್ನಾಳಿದ ಮಹಾಜನಪದ ಅಂದ್ರ ತಕ್ಷಶೀಲ, ಅಫ್ಘಾನಿಸ್ತಾನವನ್ನಾಳಿದ ಮಹಾಜನಪದ ಅಂದ್ರ ಕಾಂಬೋಜ, ದಕ್ಷಿಣ ಭಾರತವನ್ನಾಳಿದ ಮಹಾಜನಪದ ಎಂದರೆ ಆಸ್ಮಾಕ. ಯಾರು ಆಕಸ್ಮಿಕನವರು? ಆಸ್ಮಾಕ. ಪ್ರಸಿದ್ಧವಾದ ಮಹಾಜನಪದ ಎಂದರೆ ಮಗಧ. ಮಗಧ ರಾಜಧಾನಿ ರಾಜಗೃಹ, ಕಾಂಬೋಜದ ರಾಜಧಾನಿ ರಾಜಪುರ, ತಕ್ಷಶೀಲದ ರಾಜಧಾನಿ ಗಾಂಧ ಯಾವುದು? ತಕ್ಷಶೀಲದ ರಾಜಧಾನಿ ತಕ್ಷಶೀಲದ ರಾಜಧಾನಿ ಯಾವುದು? ತಕ್ಷಶೀಲದ ರಾಜಧಾನಿ ಗಾಂಧಾರದ ರಾಜಧಾನಿ ತಕ್ಷಶೀಲ, ಗಾಂಧಾರದ ರಾಜಧಾನಿ ತಕ್ಷಶೀಲ. ಇನ್ನ ಆಸ್ಮಾಕದ ರಾಜಧಾನಿ ಪೌಂತಾಲಿ, ಆಸ್ಮಾಕದ ರಾಜಧಾನಿ ಪೌಂತಾಲಿ, ಮಗಧ ರಾಜಧಾನಿ ರಾಜಗೃಹ, ಕಾಂಬೋಜದ ರಾಜಧಾನಿ ರಾಜಪುರ, ಗಾಂಧಾರದ ರಾಜಧಾನಿ ತಕ್ಷಶಿಲ ಅಂತೇಳಿ ಕರಿತೀವಿ. ಹದಿನಾರು ಮಹಾಜನಪದಗಳಲ್ಲಿ ಹದಿನಾರು ಮಹಾಜನಪದಗಳಲ್ಲಿ ದಕ್ಷಿಣ ಭಾರತವನ್ನಾಳಿದ ಮಹಾಜನಪದ ಎಂದರೆ ಅದು ಆಸ್ಮಾಕ ಅನ್ನುವಂಥ ಮನೆತನ. ಆಸ್ಮಾಕದ ರಾಜಧಾನಿ ಪೌಂತಾಲಿಯಾಗಿತ್ತು. ಮಗಧ ಸಾಮ್ರಾಜ್ಯವನ್ನು ಮೂರು ಮನೆತನ ಆಳ್ವಿಕೆ ಮಾಡ್ತವೆ. ಮಗಧ ಸಾಮ್ರಾಜ್ಯವನ್ನು ಮೂರು ಮನೆತನಗಳು. ಒಂದು ಹರ್ಯಂಕ ಸಂತತಿ, ಹರ್ಯಂಕ ಸಂತತಿ, ಎರಡು ನಾಗ ಸಂತತಿ, ಮೂರು ನಂದ ಸಂತತಿ. ಹರ್ಯಂಕ ಸಂತತಿ, ನಾಗ ಸಂತತಿ, ನಂದ ಸಂತತಿ. ಹರ್ಯಂಕ ಸಂತತಿಯ ಸ್ಥಾಪಕ ಹರ್ಯಂಕ ಸಂತತಿಯ ಸ್ಥಾಪಕ ಬಿಂಬಸಾರ.
ಬಿಂಬಸಾರ. ನಾಗ ಸಂತತಿಯ ಸ್ಥಾಪಕ ಶಿಶುನಾಗ, ಶಿಶುನಾಗ. ನಂದ ಸಂತತಿಯ ಸ್ಥಾಪಕ ಮಹಾಪದ್ಮಾನಂದ, ಪದ್ಮಾನಂದ. ಇದು ಮೊನ್ನೆ ಫಾರೆಸ್ಟ್ ಎಲೆಕ್ ಕೇಳಿದಂತ ಪ್ರಶ್ನೆ ನೋಡಿ, ಫಾರೆಸ್ಟ್ ಎಕ್ಸಾಮ್ ಕೇಳಿದ್ದ. ನಂದ ಸಂತತಿಯ ಸ್ಥಾಪಕ ಯಾರಂತ ಕೇಳಿದ್ದ. ನಂದ ಸಂತತಿಯ ಸ್ಥಾಪಕ ಮಹಾಪದ್ಮಾನಂದ, ನಾಗ ಸಂತತಿಯ ಸ್ಥಾಪಕ ಶಿಶುನಾಗ. ಇನ್ನು ಹರ್ಯಂಕ ಸಂತತಿಯ ಸ್ಥಾಪಕ ಬಿಂಬಸಾರ. ಬಿಂಬಸಾರನ ಮಗ ಯಾರಂದ್ರ ಅಜಾತ ಶತ್ರು. ಅಜಾತ ಶತ್ರುನ ಮಗ ಯಾರಂದ್ರ ಉದಯನ್. ಉದಯನ್ ನಿರ್ಮಾಣ ಮಾಡಿದ ಪ್ರಸಿದ್ಧವಾದ ನಗರ ಅಂದ್ರ ಪಾಟ್ಲಿಪುತ್ರ. ಅಜಾತ ಶತ್ರು ಈತನನ್ನ ಭಾರತ ದೇಶದಲ್ಲಿ ಪಿತೃಘಾತಕ ಅಂತ ಕರೀತಾರೆ. ತಂದೆಯನ್ನ ಕೊಲೆ ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಮೊದಲ ವ್ಯಕ್ತಿ, ಬುದ್ಧನನ್ನ ಭೇಟಿಯಾಗಿರುವಂತ ವ್ಯಕ್ತಿ, ನಾಲ್ಕನೇ ಒಂದನೇ ಬೌದ್ಧ ಧರ್ಮ ಸಮ್ಮೇಳನ ನಡೆಸಿದಂತ ವ್ಯಕ್ತಿ. ಬಿಂಬಸಾರ ರಾಜಗೃಹ ಎಂಬ ನಗರವನ್ನು ನಿರ್ಮಾಣ ಮಾಡ್ತಾನೆ. ಓ ಅದ್ಭುತವಾದ ಮಗಧ ಸಾಮ್ರಾಜ್ಯ ಓದಬೇಕು ನೀವು ಜೀವನದಾಗ ಒಮ್ಮೆ. ಓಕೆ, ಈ ಮಗಧ ಸಾಮ್ರಾಜ್ಯದ ಕೊನೆಯ ಸಾಮ್ ಅರಸ ಯಾರಂದ್ರ ಧನನಂದ ಅಂತ ಕರಿತೀವಿ, ಧನನಂದ. ಈ ಧನನಂದ ಏನ್ ಮಾಡಿದ ಅಂತಂದ್ರೆ ದಕ್ಷಿಣ ಭಾರತವನ್ನ ಆಳ್ವಿಕೆ ಮಾಡಿದ ಅಂತ ಗುರುತಿಸ್ತೀವಿ. ಧನನಂದ ದಕ್ಷಿಣ ಭಾರತವನ್ನ ಆಳ್ವಿಕೆಯನ್ನ ಮಾಡಿದ, ಅದರಲ್ಲಿ ಕರ್ನಾಟಕ ರಾಜ್ಯವನ್ನ ಆಳ್ವಿಕೆ ಮಾಡಿದ ಅನ್ನುವಂಥ ವಿಚಾರವನ್ನ ಹೇಳ್ತಾ.